ಐಎಫ್ಬಿ ವಾಷಿಂಗ್ ಮಷಿನ್ ಅಧಿಕೃತ ಸೇವಾದಾರರಾದ ವಿವೇಕಾನಂದ ಎಂಟರ್ಪ್ರೈಸಸ್ ಚರಣ್ ಅವರಿಗೆ ಗ್ರಾಹಕರಿಂದ ಪದೇ ಪದೇ ದೂರುಗಳು ಬರುತ್ತಿದ್ದವು ಎನ್ನಲಾಗಿದೆ. ಇದರ ಜಾಡು ಹಿಡಿದು ಬೆನ್ನು ಹತ್ತಿದ ಚರಣ್ ನಕಲಿ ಕಂಪನಿ ಹೆಸರಲ್ಲಿ ನಕಲಿ ವಸ್ತುಗಳನ್ನು ಯಂತ್ರಕ್ಕೆ ಅಳವಡಿಸಿ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದ ಖದೀಮರನ್ನು ಮಾಲು ಸಮೇತ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಇಲ್ಲಿ ನಾವು ಬಂದಿರೋ ಕಾರಣ ಏನಂತಂದರೆ, ಈಗ ನಮ್ಗೆ ಇದೇ ನಮ್ಮ ಹೆಸರು ಅಂದರೆ ಅಂದರೆ ನಮ್ಮ I F B brand ಹೆಸರು ಇಟ್ಕೊಂಡು ತುಂಬ ಕಸ್ಟಮರ್ಗೆ ಫ್ರಾಡ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಅಂದರೆ, ಫ್ರೀ ಸರ್ವಿಸ್ ಇದೆ, ನಾವು ನಿಮಗೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ, ನಾವು ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫ್ರೀ ಸರ್ವಿಸ್ ಅಂತ ಹೇಳ್ಬಿಟ್ಟು ಅದು ಯಾರೋ ಅನ್ನೋನ್ ನಂಬರಿಂದ ಕಾಲ್ ಮಾಡ್ಕೊಂಬರೋದು, ಬಂದಾಗ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಏನೋ ಒಂದು, ಈಗ ಹಳ್ಳಿ ಕಡೆ ಜನ ಅಂತಂದರೆ ಈಸಿಯಾಗಿ ನಂಬಿಡ್ತಾರೆ, ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗೋದು. ಮತ್ತು ಅವ್ರಿಗೆ ಏನೋ ಪ್ರಾಬ್ಲಮ್ ಇದೆ ಇನ್ನೊಂದು ಅಂತ ಕಾಲ್ ಮಾಡಿದಾಗ, ನೀವು ಯಾರೋ ನನಗೆ ಗೊತ್ತಿಲ್ಲ, ನಾನು ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋದಲ್ಲ, ನಮ್ಗೆ ಅದಕ್ಕೆ ಸಂಬಂಧ ಅಂದರೆ ಬರ್ಗರ್ ವರ್ಡ್ಸಲ್ಲಿ ಅಂದರೆ ಯಾವುದೋ ಬ್ಯಾಡ್ ಬ್ಯಾಡ್ ವರ್ಡ್ಸಲ್ಲಿ ಬೈದ್ಬಿಟ್ಟು ಕಸ್ಟಮರ್ ಫೋನ್ ಇಡೋದು. ಕಸ್ಟಮರ್ ಮತ್ತೆ ಅದನ್ನು ಕಂಪ್ನಿ ಕಾಲ್ ರಿಜಿಸ್ಟರ್ ಮಾಡ್ತಾರೆ, ಏ ನಿಮ್ಮ ಹುಡುಗರು ಬಂದು ಈ ಥರ ಸರ್ವಿಸ್ ಮಾಡೋದ್ರು ಅಂತ. ಅಲ್ಲಿ ಹೋಗಿ ನೋಡಿದಾಗ ಅವ್ರು ಯಾರೂ ನಮ್ಮ ಹುಡುಗರೇ ಆಗಿರಲ್ಲ, ಮೀನ್ಸ್ ಅಂದರೆ ನಮ್ಮ ಸರ್ವಿಸ್ ನಮ್ಮ ಎಂಪ್ಲಾಯೀಸ್ ಯಾರೂ ಇರೋದಿಲ್ಲ. ಅದಕ್ಕೆ ನಮ್ಗೆ ಈ ಥರ ತುಂಬ ಒಂದು ಎರಡು ತಿಂಗಳಿಂದ ತುಂಬ ಫ್ರಾ ಈ ಥರ ಕಾಲ್ಸ್ ಬರ್ತಾಯಿತ್ತು, ತುಂಬ ಫ್ರಾಡ್ ಆಗ್ತಾಯಿತ್ತು. ಅಂದರೆ ಅದಕ್ಕೆ ನಾವು ನಮ್ಮ ಕಂಪ್ನಿಗೂ ಕಂಪ್ಲೇಂಟ್ ಮಾಡಿದ್ವಿ. ಅದಕ್ಕೆ ಇವತ್ತು ಲೀಗಲಾಗಿ ಅವ್ರನ್ನ ಹಿಡಿದ್ಬಿಟ್ಟಿದ್ವಿ. ಅಂದರೆ ಲೈವಲ್ಲಿ ಕಸ್ಟಮರ್ನ ಅದೇ ಅವ್ರನ್ನೇ ನಾವೇ ಟ್ರ್ಯಾಕ್ ಮಾಡಿ ಯಾವ ರೀತಿ ಸರ್ವಿಸಿಗೆ ಬರ್ತಾರೆ, ಈಗ ನಾವು ಯಾವ ರೀತಿ ಹಿಡಿದ್ವಿ ಅಂದರೆ, ಈಗ ಕಸ್ಟಮರ್ಗೆ ಅವ್ರು ಕಾಲ್ ಮಾಡಿರೋದು, ಕಸ್ಟಮರ್ ನಮಗೆ ಫೋನ್ ಮಾಡಿ ಹೇಳಿದ್ರು ಯಾರೋ ಈ ಥರ ಫ್ರೀ ಸರ್ವಿಸ್ಗೆ ಬರ್ತಾ ಇದ್ದಾರೆ ಅಂತ. ಅವರು ಫೋನ್ ಮಾಡಿ ಹೇಳಿದಾಗ ಹೌದು ಕರ್ಸ್ಕೊಳ್ಳಿ ಅಂತ ನಾವೇ ಹೇಳಿದ್ವಿ. ಕರ್ಸ್ಕೊಂಡಾಗ ಅವರು ಬರೋ ಟೈಮ್ಗೆ ನಾವು ಅವ್ರ ಮನೇಲಿ ಎಂಟ್ರಿ ಆಗಿ ಅವ್ರನ್ನ ಹಿಡಿದ್ವಿ ಅಲ್ಲಿ. ಆ ಥರ ಈಗ ಒಬ್ಬರನ್ನ ಹಿಡಿದಾಗ ಅವರು ಐದು ಜನ ಬಂದರು. ಈಗ ನಾವು ಒಬ್ಬರನ್ನ ಹಿಡಿದ್ವಿ, ಅವ್ರು ಐದು ಜನ ಬಂದರು, ಅವ್ರವರೇ ಮಾತಾಡ್ಕೊಂಡು ಐದು ಜನ ಬಂದರು. ಅವರು ನಾವು ಹಿಡಿದಾಗ ಅವ್ರು ಹೇಳಿದ ಮಾತೇನಂತಂದರೆ, ಈಗ ನಾವೇನೋ ನಾಲ್ಕೈದು ಜನ ನೀವು ಹಿಡಿದ್ಬಿಟ್ಟಿದ್ದೀರಾ, ನಾವು ಇನ್ನೂ ನೂರೈವತ್ತು ಜನ ಇದ್ದೀವಿ, ನೀವೇನು ಮಾಡ್ತೀರಾ, ನೀವು ಹೆಂಗೆ ಮಾಡ್ತೀರಾ, ಈ ಥರ ಬಂದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದಿದ್ವಿ. ಯಾಕಂದರೆ ಇದು ದೊಡ್ಡದಾಗಿ ದಂಧೆ ನಡೀತಾ ಇದೆ, ದೊಡ್ಡದಾಗಿ ಸ್ಕ್ಯಾಮ್ ನಡೀತಾ ಇದೆ, ಒಂದು ಕಂಪ್ನಿ ಒಂದು ಒಳ್ಳೆಯ ಕಂಪ್ನಿ ಹೆಸರಲ್ಲಿ ಸ್ಕ್ಯಾಮ್ ನಡೀತಾ ಇದೆ. ಮತ್ತು ಇದರಿಂದ ನಮ್ಗಾಗ್ತಾ ಇರೋ ಏನೋ ಪ್ರಾಬ್ಲಮ್ಸ್ ಏನಂತಂದರೆ, ಈಗ ನಾವು ಇಲ್ಲಿ ಅಂದರೆ ಲೀಗಲಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ, ಜಿನಿಯನ್ನಾಗಿ ಸರ್ವಿಸ್ ಕೊಡ್ತಾ ಇರೋದ್ರಿಂದ ಕಸ್ಟಮರ್ ಮನೆಗೆ ಹೋದಾಗ ನಮ್ಮನ್ನು ಫ್ರಾಡಾಗೆ ನೋಡ್ತಾ ಇದ್ದಾರೆ. ಇದೊಂದು ದೊಡ್ಡ ಇದಾಗ್ಬಿಟ್ಟಿದೆ. ಅದಕ್ಕೆ ಕಾರಣಕ್ಕೆ ನಾವು ಇವತ್ತು ಸ್ಟೇಷನ್ ಹತ್ರ ಬಂದಿದ್ದೀವಿ. ಅವ್ರನ್ನೂ ಒಳಗಡೆ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಅಂದರೆ ಇದು ನಾವು ಬಂದಿರೋ ಕಾರಣ ಏನಂತಂದರೆ, ಮುಂದೆ ಇದು ಆಗಬಾರ್ದು ಫಸ್ಟ್ನೇದಾಗಿ, ಕ ಜನಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು. ಎರಡನೇದಾಗಿ ಏನಂತಂದರೆ, ಈಗ ಅವ್ರ ಹಿಂದೆಗಡೆ ಇನ್ನು ಯಾರಾದರೂ ಮೀನ್ಸ್ ಈಗ ಯಾರು ಇದನ್ನು ಕೊಟ್ಟು ಮಾಡಿಸ್ತಾ ಇದ್ದಾರೆ, ಇನ್ನೂ ದೊಡ್ಡ ಗ್ಯಾಂಗೇ ಇರ್ಬೋದು ಅಂತ ಅನಿಸ್ತಾ ಇದೆ. ಅದೇ ಕಾರಣಕ್ಕೆ ನಾವು ಕರ್ಕೊಂಬಂದಿರೋ ಸರ್. ಈಗ ನಮ್ಮ ಡಾಟಾ ಅವ್ರಿಗೆ ಯಾರು ಕೊಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಅವ್ರು ಕೊಟ್ಟಿರೋರು ಬೇಕು ಅನ್ನೋ ಕಾರಣಕ್ಕೆ ನಾವು ಇವತ್ತು ಇಲ್ಲಿ ಕರ್ಕೊಂಬಂದು ಕೂರಿಸಿದ್ದೀವಿ.
ಅಯ್ಯಪ್ಪ ಕಂಪನಿಯ ಸರ್ವಿಸ್ ಏಜೆಂಟ್ಸ್ ಎಂದು ಗ್ರಾಹಕರನ್ನು ನಂಬಿಸಿ ಕ್ಲೀನಿಂಗ್ ಪೌಡರ್ ಬದಲಿಗೆ ಉಪ್ಪನ್ನ ತುಂಬಿಸಿ ಹಣ ಮಾಡುತ್ತಿದ್ದರು. ಅಯ್ಯಪ್ಪ ಕಂಪನಿಯ ಫಿಲ್ಟರ್ ಒಂದಕ್ಕೆ ಎರಡು ಸಾವಿರದ ಐನೂರ ಅರವತ್ತು ರೂಪಾಯಿ ಇದ್ದರೆ ಈ ಖದೀಮರು ಲೋಕಲ್ ವಸ್ತುಗಳನ್ನು ಹಾಕಿ ಹಣ ಮಾಡುತ್ತಿದ್ದರು. ಪದೇ ಪದೇ ಕಂಪನಿಗೆ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ನಗರದ ಸೇಂಟ್ ಜೋಸೆಫ್ ಕಾನ್ವೆಂಟ್ ವಂಕೆಯಲ್ಲಿ ಡ್ರಾಪ್ ಮಾಡಿ ಮಂಡ್ಯ ಶ್ರೀರಂಗಪಟ್ಟಣ ತುರುವೇಕೆರೆ ಮೂಲದ ಅರ್ಜುನ್, ದರ್ಶನ್, ಮಂಜುನಾಥ್ ಎಂಬವರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ವಿವೇಕಾನಂದ ಎಂಟರ್ಪ್ರೈಸಸ್ ಮಾಲೀಕ ಚರಣ್ ಹೇಳುವಂತೆ ಜಿಲ್ಲೆಯಲ್ಲಿ ಖದೀಮರ ತಂಡ ನಾನೂರರಿಂದ ಐನೂರು ಮಂದಿ ಈ ರೀತಿ ಟೋಪಿ ಹಾಕಿದ್ದು ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆಸಿದ್ದಾರೆ. ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಪೊಲೀಸರ ಕೈಯಲ್ಲಿ ಬಾಯಿ ಬಿಡಿಸಿದರೆ ಈ ಹಗರಣ ಇನ್ನಷ್ಟು ಬೆಳಕಿಗೆ ಬರುವ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ.
ನಾನು I F B machine washing machine ತೊಗೊಂಡಿದ್ದೀನಿ. ತಗೊಂಡು ಎರಡು ವರ್ಷ ಆಗಿದೆ. ಆರು ತಿಂಗಳು ಒನ್ಸು ಸರ್ವಿಸ್ ಮಾಡಿಸ್ ಮಾಡಿಸ್ತಾ ಇದ್ದೆ. ಆರು ತಿ ಯಾವಾಗಲೂ ನಾನೇ ಕ ನಾನೇ ಕಸ್ಟಮರ್ ಕೇರ್ ಕಾಲ್ ಮಾಡಿ ಸರ್ವಿಸ್ ತೊಗೊತಾ ಇದ್ದೆ. ಈ ಸತಿ ಆರು ತಿಂಗಳಿಂದೆ ನಾನು ಸರ್ವಿಸ್ ಮಾಡಿಸಿದ್ದೆ. ಮತ್ತು ಈಗ ಹೋದ ತಿಂಗಳು ನವೆಂಬರ್ ಅದು ಹತ್ತನೇ ತಾರೀಕು ಅವರೇ ಕಾಲ್ ಮಾಡಿಬಿಟ್ಟು, ಒಂದು ಲೇಡಿ ಕಾಲ್ ಮಾಡಿಬಿಟ್ಟು ಫ್ರೀ ಸರ್ವಿಸ್ ಇದೆ, ಸರ್ವಿಸ್ ತೊಗೋತೀರಾ ಅಂತ ಕೇಳಿದರು. ಹ್ಞೂ ತೊಗೋತೀನಿ ಅಂತಂದೆ. ಮತ್ತು ಒಂದು ಇನ್ನೊಂದು ನಂಬರಿಂದ ನನಗೆ ಮೆಸೇಜ್ ಬಂತು, ಅವರೇ ಕಳಿಸಿರೋದು ಅಂತ ಹೇಳ್ಬಿಟ್ಟು, ನಾ ಲೊಕೇಶನ್ ಕಳಿಸಿ ನಾವು ಬರ್ತಾಯಿದ್ದೀರಿ ಅಂತ. ಅವರು ಬಂದಿದ್ದರು. ಮತ್ತು ಸರ್ವಿಸ್ ಹತ್ತು ನವೆಂಬರ್ ಹತ್ತನೇ ತಾರೀಕು ಸರ್ವಿಸ್ ಮಾಡಿದರು. ಬಂದು ಸರ್ವಿಸ್ ಮಾಡಿ ಸಾವಿರದ ಏಳ್ನೂರು ರೂಪಾಯಿ ಬಿಲ್ ಮಾಡಿದರು. ಮತ್ತು ಒಳಗಡೆ ಮಿಷಿನ್ ಲೋಕಲ್ ಒಳಗಡೆ ಪಾರ್ಟ್ಸ್ ಹಾಕಿದರು. ಒಳಗಡೆ ಪಾರ್ಟ್ಸ್ ಹಾಕ್ಬಿಟ್ಟು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡ್ರು. ಮತ್ತು ಇನ್ಸೂರೆನ್ಸ್ ಅಂತ ಹೇಳ್ಬಿಟ್ಟು ಒಂದು ವರ್ಷ ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡ್ರು. ಮತ್ತು ಅವರು ತೊಗೊಂಡು ವಾಪಸ್ ಹೋದರು. ಮಿಷಿನ್ ಆನ್ ಮಾಡಿದರೆ ಮಿಷಿನ್ ಆನ್ ಆಗಲಿಲ್ಲ. ಮಿಷಿನ್ ಆನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದೆ. ಕಂಪ್ಲೇಂಟ್ ರೈಸ್ ಮಾಡಿದ್ದಕ್ಕೆ ಚಿಕ್ಕಬಳ್ಳಾಪುರ ಚಂದ್ರಣ್ಣನವ್ರನ್ನ ಕರ್ಸ್ ಕಳಿಸಿದ್ರು ಅವರು. ಅವ್ರು ಬಂದು ಒಳಗಡೆ ಪಾರ್ಟ್ಸ್ ಎಲ್ಲ ಚ ಲೋಕಲ್ ಹಾಕಿದ್ದಾರೆ, ಅದಕ್ಕೆ ಮಿಷಿನ್ ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ರೆಡಿ ಮಾಡಿಕೊಟ್ರು. ರೆಡಿ ಮಾಡಿಕೊಟ್ಮೇಲೆ ಮತ್ತೆ ನಾನು ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದರೆ ಹೇಗಂದ್ರೆ ನನಗೆ ನನ್ನ ಹತ್ರ ಮಾತಾಡಿದರು. ಜಾಸ್ತಿ ಅಮೌಂಟ್ ತೊಗೊಂಡಿರೋದಕ್ಕೆ ಕೇಳಿದ್ರು, ನೀವ್ಯಾರು ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು. ಬ್ಲಾಕ್ ಲಿಸ್ಟ್ಗೆ ಹಾಕಿದ್ಮೇಲೆ ನಾನು ಇವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದೆ. ನನ್ನ ಡಾಟಾ ಯಾಕೆ ಲೀಕ್ ಆಗ್ತಾಯಿದೆ, ಎಲ್ಲಿ ಲೀಕ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು I F B customer care complaint raise ಮಾಡಿಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ.
Nandakumar, C T V news, Chikkaballapur.